ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇನು, ಈ ಹಬ್ಬವನ್ನ ಯಾಕ್ ಮಾಡ್ಬೇಕು, ಯಾರ್ ಮಾಡ್ಬೇಕು ಅಂತ ಹೇಳ್ತೀನಿ. ಶ್ರಾವಣ ಮಾಸದಲ್ಲಿ ಆಚರಿಸಲ್ಪಡುವ ವರಮಹಾಲಕ್ಷ್ಮಿ ವ್ರತವು ಸಂಪತ್ತು ಮತ್ತು ಸೌಭಾಗ್ಯದ ದೇವತೆಯಾದ ಲಕ್ಷ್ಮಿಯ ಆರಾಧನೆಯ ಹಬ್ಬ. ಈ ಹಬ್ಬವು ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಸಾಂಸ್ಕೃತಿಕ ಮತ್ತು ಕೌಟುಂಬಿಕ ಮೌಲ್ಯಗಳ ಪ್ರತೀಕವೂ ಆಗಿದೆ. Varamahalakshmi vratha ಅಂದ್ರೆ ಒಂದ್ವಾ ಲಕ್ಷ್ಮೀ ದೇವಿಯ ಒಟ್ಟು ಎಂಟು ರೂಪಗಳ ಕೃಪೆಗೆ ಪಾತ್ರವಾಗಲು ಆಚರಿಸೋ ಶ್ರೇಷ್ಠ ದಿನ. ಈ ವ್ರತವನ್ನ ಮುಖ್ಯವಾಗಿ ವಿವಾಹಿತ ಮಹಿಳೆಯರು ತಮ್ಮ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಮಾಡುತ್ತಾರೆ. ಪ್ರತಿ ವರ್ಷ ಶ್ರಾವಣ ಹುಣ್ಣಿಮೆಗೆ ಮುಂಚೆ ಬರುವ ಶುಕ್ರವಾರ ಸಂಪತ್ ಶುಕ್ರವಾರ ಎಂದು ಈ ಹಬ್ಬವನ್ನ ಆಚರಿಸ್ತಾರೆ. ಅಷ್ಟಲಕ್ಷ್ಮಿಯರಾದ ಮೌಢ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ ಎಲ್ಲರ ಅನುಗ್ರಹವೂ ಈ ವ್ರತದ ಫಲ. ಪತಿಡು ಮಕ್ಕಳ ಆರೋಗ್ಯ, ಮನೆಯಲ್ಲಿ ಶಾಂತಿ ಮತ್ತು ಧೈರ್ಯಕ್ಕಾಗಿ ಈ ಹಬ್ಬ ಮಾಡುವ ಶ್ರದ್ಧೆ ಇದೆ. ಚಾರುಮತಿ ಎಂಬ ಪತಿವ್ರತೆಯ ಕನಸಿನಲ್ಲಿ ಮಹಾಲಕ್ಷ್ಮಿಯು ಬಂದು ಅಂಡೆ ಈ ವ್ರತದ ಆಚರಣೆ ಪ್ರಾರಂಭವಾಯಿತು ಅನ್ನೋ ಪೌರಾಣಿಕ ಕಥೆ ಇದೆ. ಕಳಶ ಸ್ಥಾಪನೆ, ಲಕ್ಷ್ಮೀದೇವಿಯ ಅಲಂಕಾರ, ಷೋಡಶೋಪಚಾರ ಪೂಜೆ, ಹೀಗೆ ನಿಷ್ಠೆಯಿಂದ ಪೂಜೆ ಮಾಡ್ಲಾಗತ್ತೆ. ಈ ಹಬ್ಬದ ಮೂಲಕ ಧನ, ವಿದ್ಯೆ, ಸಂತಾನ, ಧೈರ್ಯ, ಸಮೃದ್ಧಿಯ ಅನುಗ್ರಹ ಪಡೆಯಬಹುದು.